ಹಾಯ್ ಗೈಸ್, ಸ್ವಾಗತ ಎಲ್ಲರಿಗೂ ಒನ್ ಮೋರ್ ನೈಟ್ ಬ್ಲಾಗ್ಗೆ.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇದೆಲ್ಲ ಎಲ್ಲ ನಾಡು ನುಡಿಗೆ.
ಇವತ್ತು ನೈಟ್ ಬ್ಲಾಗ್ ಏನಕ್ಕೆ ಮಾಡ್ತಾ ಇದೀನಿ ಅಂದ್ರೆ, ನೈಟಲ್ಲಿ ನಾವೊಂದು ಚಾಲೆಂಜ್ ತಗೊಳ್ಳೋಣ ಅನ್ಕೊಂಡಿದೀವಿ. ಅದೇ ಚಾಲೆಂಜ್ನ ನೈಟ್ ಬ್ಲಾಗಲ್ಲಿ ಎಕ್ಸ್ಪ್ಲೇನ್ ಮಾಡೋಣ ಅಂದ್ಬಿಟ್ಟು ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Wait second, flash light on ಮಾಡೋದ. ಓಕೆ, ಸೊ ನಮ್ಮ ಇವತ್ತಿನ ಚಾಲೆಂಜ್ ಏನು, ನಾವೇನು ಚಾಲೆಂಜ್ ತಗೊಳಕ್ ಹೊರಟಿದೀವಿ, ಇದನ್ನೆಲ್ಲ ನಾವು ದಾವಡಿಲಿ ಮಾತಾಡೋಣ. ಟೈಮು ಇಲ್ಲಿ ತೋರ್ಸೋ ಟೈಮ್ ಅಂತೂ ಅಲ್ವೇ ಅಲ್ಲ. ಶಾಪ್ ಎಲ್ಲ ಕ್ಲೋಸ್ ಮಾಡ್ಕೊಂಡು ಇಷ್ಟು ಚಳಿಲಿ ನಾನ್ ಸೀದಾ ಹೋಗ್ತಾ ಇರೋದು ಇವತ್ತು ದಾವಡಿ ಕಡೆಗೆ. ದಾವಡಿ ಕಡೆಗೆ ಅಂತ ಹೋಗ್ತಾ ಇದ್ದೀನಿ. ಒಂದು ಚಾಲೆಂಜ್ ಎಕ್ಸ್ಪ್ಲೈನ್ ಮಾಡಬೇಕು, ಅದೊಂದು ರೀಸನು. ಮತ್ತೆ ಒಂದೆರಡು ಪಟ್ಟಾಗಳು ತಂದಿದ್ದೀನಿ, ಆ ಪಟ್ಟಾಗಳು ತೋರಿಸ್ಕೊಡ್ತೀನಿ. ನಮ್ದೇ ಪಟ್ಟಾಗಳು, ಬಟ್ ಬೇರೆ ಕಡೆ ಇತ್ತು, ಅದನ್ನ ವಾಪಸ್ ತರ್ಸಿದೀನಿ, ಅದನ್ನು ಕೂಡ ತೋರಿಸ್ಕೊಡ್ತೀನಿ. ಫುಲ್ ಚಳಿ ಗುರು, ಹೋಗ್ತಾ ಇದೀನಿ ಆದ್ರೂ ದಾವಡಿ ಕಡೆಗೆ. ಸೊ ನಾವು ಹೋಗಿ ನೋಡೋಣ, ಮತ್ತೆ ಏನ್ ಚಾಲೆಂಜ್ ತಗೊಂಡಿದೀವಿ ಅಂತ ವಿಡಿಯೋದ ಎಂಡಲ್ಲಿ ಹೇಳ್ತೀನಿ. ಸೊ ವಿಡಿಯೋನ ಎಂಡ್ ಗಂಟ ನೋಡಿ, ಮರೆಯಕ್ ಹೋಗ್ಬೇಡಿ. ಚಾಲೆಂಜ್ ತುಂಬಾ ಎಕ್ಸೈಟೆಡ್, ಇಂಟ್ರೆಸ್ಟಿಂಗ್ ಎಲ್ಲ ಐತೆ. ಸೊ don't miss end. ಬನ್ನಿ, ನಾವು ಸೀದಾ ಇವಾಗ ದಾವಡಿ ಕಡೆಗೆ ಹೊರಡೋದ.
ಓಕೆ ಗೈಸ್, ದಾವಡಿಗೆ ಬಂದಿದ್ದೀನಿ ಇವಾಗ. ಯಾವ್ದು ಎರಡು ಜೊತೆ ಆಚೆ ಬರ್ತೈತಿ. ನಾವು ಕ್ರಾಸಿಂಗ್ ಕರೆಕ್ಟಾಗಿ ಮಾಡಿಲ್ಲ. ಪಟ್ಟಾಕ್ಲಿಗೆಲ್ಲದಕ್ಕೂ ಮೇ ಹೊಡೆದವನೇ, ಎಲ್ಲ ಮೇ ಹೊಡೆದಿಕ್ಕೆ ನನ್ನ ಪಟ್ಟಾಕ್ಲಿಗೆಲ್ಲ. ನಾನು ಜಸ್ಟ್ ಇವಾಗ ಬಂದೆ. ಸೊ ನೋಡಿ, ಸ್ವಲ್ಪ ಲೈಟಾಗಿ ಜಾಸ್ತಿ ಆಗಿಬಿಡೈತೆ, ಪರವಾಗಿಲ್ಲ, ಬೆಳಗ್ಗೆ ಅಷ್ಟು ಡೈಜೆಸ್ಟ್ ಮಾಡ್ಕೊಳ್ಳುತ್ತೆ. ಪಟ್ಟಾಗಲೆಲ್ಲ ಎರಡೆರಡು ಪಟ್ಟ ಒಂದೊಂದು ಗೂಡಲ್ಲಿ ಬಿಡ್ತಾ ಇದ್ದೀನಿ ಇವಾಗ. ಸ್ವಲ್ಪ ದಿವಸ ಸಪ್ರೇಟ್ ಮಾಡಬೇಕಾಗುತ್ತೆ. ಜೊತೆ ಜೊತೆ ಪಟ್ಟಗಳು ಬೇಕಂದರೆ ನಾವು ಹಂಗೆ ಬಿಟ್ಕೊಂಡು ಬರ್ಬೋದು, ಕಚ್ಚಾಡಲ್ಲ. ಬಟ್ ಆದ್ರೂ ಸ್ವಲ್ಪ ರಿಸ್ಕೇ ಅದೆಲ್ಲ. ಸುಮ್ಮನೆ ಆರು ಹಕ್ಕಿಗಳೆಲ್ಲ ಜೊತೆ ಇಟ್ಬಾರ್ದು. ಅದಾದಮೇಲೆ ಎರಡು ಪಟ್ಟಾಗಳು ತಂದಿದ್ದೀನಿ ಅದಲ್ಲ, ಈ ಪಟ್ಟಾಗಳು ಬೇಕಂದರೆ ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇವಾಗ ಹಂಗೆ ಲೈಟಾಗಿ ತೋರಿಸ್ಕೊಡ್ತೀನಿ ನೋಡಿ ಹೆಂಗಿದಾವೆ ಅಂದ್ಬಿಟ್ಟು. ನೋಡ್ಕೊಳ್ಳಿ, ಇದೇ ಎರಡು ಪಟ್ಟಾಗಳು. ಇದು ಒಬ್ಬ ಹುಡುಗನ ಹತ್ರ ಫೀಮೇಲ್ ಒಂದು ಮೇಲೆ ಕೊಟ್ಟಿದ್ದೆ. ಸೊ ಅದರಲ್ಲಿ ಬಂದಿರೋ ಪಟ್ಟಾಗಳಿವು. ಎಕ್ಸ್ಪೆಕ್ಟೇಷನ್ಗೂ ಮೀರಿ ಮಸ್ತಾಗಿ ಬಿದ್ದೈತೆ ಗೈಸ್. ಅಲ್ಲಿ ಹಾಲು ಕಟ್ಟೆಲ್ಲ ತೋರಿಸ್ಕೊಡ್ತೀನಿ ನಿಮಗೆ. ಲಿಟ್ರಲಿ ನಾನು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ಈ ರೇಂಜಿಗೆ ಬರ್ಬೋದು, ಇದರಲ್ಲಿ ಇಷ್ಟು ಚೆನ್ನಾಗಿ ಔಟ್ಪುಟ್ ಬರುತ್ತೆ ಅಂತ. ಬಟ್ ಇನ್ನೂ ಸಖತ್ತಾಗಿ ಬಂದೈತೆ. ನಿಮಗೆಲ್ಲ ವಿಂಗ್ಸೆಲ್ಲ ಹಿಡ್ಕೊಂಡು ನಾನು ನಿಮಗೆ ನಾಳೆ ಯಾವತ್ತ ನಾನು ತೋರಿಸ್ಕೊಡ್ತೀನಿ. ನಾನೇನು ಏನು ಮ್ಯಾಟ್ರಿಗೆ ಬಂದೆ, ಏನು ವಿಷಯಕ್ಕೆ ಬಂದೆ ಅದನ್ನ ಮಾತಾಡೋಣ. ಈ ಪಟ್ಟ ಎಲ್ಲ ನಾಳೆ ನೋಡೋಣ. ಇನ್ನು ನಾಳೆಯಿಂದ ಇದೊಂದು ಕಳ್ಳಾಗ ಹಾಕಬೇಕು. ಸೊ ಕಳ್ಳಾಗ ಯಾವ ಹೆಂಗೆ ಹಾಕೋದು ಎಲ್ಲ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಒನ್ ಬೈ ಒನ್ ವೀಡಿಯೋಸ್ ನೋಡೋದು, ಓಕೆನಾ? ಪಟ್ಟಗಳನ್ನ ಹೆಂಗೆ ಕಳ್ಳ ಮಾಡ್ತೀವಿ, ಪಟ್ಟಗಳನ್ನ ಹೆಂಗೆ ಆರಿಸ್ತೀವಿ, ಪಟ್ಟಗಳನ್ನ ಹೆಂಗೆ ರೆಡಿ ಮಾಡ್ತೀವಿ ಎಲ್ಲ ನಾನು ನಿಮಗೆ ಬರೋ ವೀಡಿಯೋಗಳಲ್ಲಿ ಹೇಳ್ತೀನಿ. ಸೊ ಇವತ್ತು ಮೇಯ್ನ್ ವೀಡಿಯೋ ಬಂದಿದ್ದು ಏನು ಅಂತ ಹೇಳ್ತೀನಿ ನಾನು ನಿಮಗೆ. ಸೊ ನಾನು ನಿಮಗೆ ಅಲ್ಲಿನ ವೀಡಿಯೋದಲ್ಲಿ ಹೇಳ್ಕೊಂಡು ಬಂದಿರೋ ರೀತಿ ನೈಟ್ ಒಂದು ಚಾಲೆಂಜ್ ಮಾಡ್ತೀರಿ ಅಂತ. ಸೊ ನನಗೆ ತುಂಬ ಜನ ಕಮೆಂಟ್ಗಳಾಗ್ತಿರುತ್ತೆ, ನಾವು ಬ್ರೋ ದಾವಡಿಲಿ 24 ಅವರ್ಸ್ ಚಾಲೆಂಜ್ ಮಾಡ್ತೀನಿ ಅಂತ ಹೇಳಿದ್ರಿ, ಅದನ್ನ ಮಾಡೇ ಇಲ್ಲ ಅಂತ ಹೇಳಿದ್ರಿ. ಸೊ 24 ಅವರ್ಸ್ ಚಾಲೆಂಜ್ ಮಾಡೋಕ್ಕಿಂತ ಮುಂಚೆ ನಾವು ಒಂದು 12 ಅವರ್ಸ್ 8 ಅವರ್ಸ್ ಆ ಥರದ್ದೊಂದು ಚಾಲೆಂಜ್ ಮಾಡೋಣ ಫಸ್ಟು. ಅದಾದಮೇಲೆ ಬೇಕಂದರೆ 24 ಅವರ್ಸ್ ಮಾಡೋಣ, ಯಾಕಂತಂದರೆ ಒಂದು ಚಿಕ್ಕ ಎಕ್ಸ್ಪೀರಿಯನ್ಸ್ಗೋಸ್ಕರ, ಓಕೆನಾ? ಫಸ್ಟ್ ಇವಾಗ ಸ್ಟಾರ್ಟಿಂಗು ಒನ್ ನೈಟ್ ಸ್ಪೆಂಡ್ ಮಾಡೋದನ್ನ ಮಾಡೋಣ, ಅದು ನೆಕ್ಸ್ಟ್ ಬೇಕಂದರೆ 24 ಅವರ್ಸ್ ಮಾಡೋಣ. ಯಾಕಂತಂದರೆ 24 ಅವರ್ಸ್ ಮಾಡಬೇಕಂದ್ರೆ ಇವಾಗ ಅಷ್ಟೊಂದು ನನಗೂ ಟೈಮ್ ಇಲ್ಲ, ನಿಮಗೆಲ್ಲರಿಗೂ ಗೊತ್ತಿರೋ ಆ್ಯಸ್ ಯೂಶ್ವಲ್. ಸೊ ಅದರಿಂದ ಫಸ್ಟ್ ಒಂದು ನೈಟ್ ಸ್ಪೆಂಡ್ ಮಾಡೋದು ಮಾಡೋಣ, ಆಮೇಲೆ 24 ಅವರ್ಸ್ ಮಾಡೋಣ ಅಂತ ನಾನು ಪ್ಲ್ಯಾನ್ ಮಾಡಿದ್ದೀನಿ. ಸೊ ನಿಮ್ದು ಹೆಂಗೆ ಕಮೆಂಟ್ ಇರುತ್ತೆ, ನಿಮ್ಮದು ಒಪಿನಿಯನ್ ನೀವು ಕಮೆಂಟ್ ಹಾಕಿ, ಓಕೆನಾ? ಇವತ್ತು ಮತ್ತೆ ಇನ್ನೊಂದು ಸೈಕಾಗಿ ಹೋಗಿದೆ, ಏನು ಗೊತ್ತಾ, 75,995 ಸಬ್ಸ್ಕ್ರೈಬರ್ ಆಗಿತ್ತು. ಇನ್ನು ಲಾಸ್ಟ್ 5 ಬೇಕು ಅಂತ ಸ್ಕ್ರೋಲ್ ಮಾಡ್ಕೊಂಡು ನೋಡ್ತಾ ಇದ್ದೆ, ಒಂದೇ ಸಲ 30 ಸಬ್ಸ್ಕ್ರೈಬರ್ ಇಳಿದ್ಬಿಟ್ರು. ಹೆವಿ ಬೇಜಾರಾಗೋಯ್ತು. ಆ ವಿಷಯಕ್ಕೆ ನಾನು ಇವಾಗ ವೀಡಿಯೋ ನೋಡ್ತಾ ಇದ್ದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಬೇಗ. ಸೊ ನಿಮ್ಮ ಕಮೆಂಟ್ ಏನು ಹಾಕ್ರಿ. ಫಸ್ಟು 12 ಅವರ್ಸ್ ಚಾಲೆಂಜ್ ಮಾಡ್ತೀನಿ, ಅಂದರೆ ಮೀನ್ಸ್ ಒನ್ ನೈಟು. ಅದಾದಮೇಲೆ ನಾನು 24 ಅವರ್ಸ್ ಚಾಲೆಂಜ್ ಮಾಡ್ತೀನಿ. ನಿಮ್ಮ ಕಮೆಂಟ್ ಏನಾಯ್ತು ನಿಮ್ಮ ಕಮೆಂಟ್ ಹಾಕಿ. ವೀಡಿಯೋ ಲಾಂಗ್ ಹೋದರೆ ಆ ಮೇನ್ ಟಾಪಿಕ್ ಬಗ್ಗೆ ನೀವು ಮರ್ತೋಗ್ಬಿಡ್ತೀರ ಆಮೇಲೆ ವೀಡಿಯೋ ನೋಡೋಷ್ಟರಲ್ಲಿ. ಸೊ ಅದರಿಂದ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಒಪಿನಿಯನ್ ಎಲ್ಲ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ನೀವು ಕಮೆಂಟ್ ಹಾಕಿ. ಫಸ್ಟ್ ನಂದಿರೋದಷ್ಟೇ ಒಂದು ನೈಟ್ ಸ್ಪೆಂಡ್ ಮಾಡಬೇಕು, ಅದಾದಮೇಲೆ ಬೇಕಂದರೆ 24 ಅವರ್ಸ್ ಚಾಲೆಂಜ್ ತೊಗೊಳ್ಳೋಣ. ಹಕ್ಕಿಗಳೆಲ್ಲ ಮೇವು ಹಾಕಿ ಮುಗ್ಸಾಗೈತೆ. ಮೇ ಬಿ ಇಲ್ಲೊಂದು ನಾಳೆ ಒಂದು ಜೊತೆ ಮೊಟ್ಟೆ ಇಡ್ಬೋದು. ಸೊ ಆ ಜೊತೆ ಮೊಟ್ಟೆ ಇಟ್ಟರೆ ಅಪ್ಡೇಟ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಸದ್ಯಕ್ಕೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಸಿಗ್ತೀನಿ ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care guys, bye.